ಯಾವ್ಯಾವ ನಾಯಿಗಳು ಮನೆ ನಾನು ತಮ್ಮ ಜಗಳಾಡ್ದಂಗೆ ಆಡ್ತವೆ ಇಲ್ಲಿ ಬೀದಿಲಿ ಬಂದ್ಬಿಟ್ಟು. ಅಮ್ಮ, ನಾನು ನಮ್ಮ ಅಲ್ಲಿ ಹೋಗ್ತೀನಿ ವೀಡಿಯೋ ಮಾಡಮ್ಮ ಅಂದರೆ ವೀಡಿಯೋನೇ ಆನ್ ಮಾಡಿಲ್ಲ, ಜಸ್ಟ್ ಕ್ಯಾಮ್ರಾ ಹಿಡ್ಕೊಂಡು ಕೂತೈತೆ. ಹಿಂದೆ ಟ್ರೈನ್ ಬಂದು ನಿಂತೈತಲ್ಲ, ಅಮ್ಮನ ಇದು ಯಾವ್ದಮ್ಮ ಟ್ರೈನ್ ಅಂದ್ರೆ ಗೂಡ್ಸ್ ಗಾಡಿ ಅಂತೆ ಅದು. ಅದು ತಿಮ್ಮಪ್ಪನ ಫೋಟೋಸು ಸಕ್ಕತ್ತಾಗಿದೆ. ನಾವು ಹೊಸ ಮನೆ ನಾನು ಮಂಡ್ಯದಲ್ಲಿ ಕೇಳ್ತೀನಿ ಅಂತಂದಿದ್ರೆ ಮಿನಿಮಮ್ ಅಂದ್ರೆ ಒಂದು 2. Hello, good morning. Actually ಇವತ್ತು ಫುಲ್ ಬೆಳಗ್ಗೆನೆ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸುಮಾರು ಅಂದರೆ ಇವಾಗ ಆಗಲೇ ಒಂದು 5:40 ಆಗಿರ್ಬೋದು. ನಾನು ನಮ್ಮಮ್ಮ ಇಬ್ಬರು ಸೇರಿಕೊಂಡು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಚಿಕ್ಕಪೇಟೆಗೆ ಹೋಗಬೇಕು ಅಂತಂದ್ಬಿಟ್ಟು. ಏನು ತಗೊಬತ್ತೀವಿ ಅಂತ ಗೊತ್ತಿಲ್ಲ, ಒಟ್ಟು ಚಿಕ್ಕಪೇಟೆ ನೋಡೋಕ್ಕಂತೂ ಹೋಗ್ತಾ ಇದ್ದೀವಿ. ಸುಮಾರು ಅಂದ್ರೂ ನಾನು ಒಂದು ವರ್ಷ ಆಯಿತು ಬೆಂಗಳೂರಿಗೆ ಹೋಗಿ. ಯಾವಾಗಲೋ ಒಂದೊಂದು ಸಲ ಹೋಗ್ತಿದ್ವಿ ಅಷ್ಟೇ ಅಲ್ವಾ ಅಮ್ಮ, ಜಾಸ್ತಿನಿಲ್ಲ. ಲಾಸ್ಟ್ ಟೈಮ್ ಏನೋ ಇನ್ವಿಟೇಷನ್ ಕೊಡೋಕೆ ಹೋಗಿದ್ದಷ್ಟೇ, ಬೇರೆ ಏನಕ್ಕೂ ಅಲ್ಲ. ಇವಾಗ ಸುಮ್ಮನೆ ನೋಡ್ಕೊಬರೋಣ, ವರಮಹಾಲಕ್ಷ್ಮಿಗೆಲ್ಲ ಏನೇನು ಆಫರ್ ಬಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಹೋಗ್ತಿದ್ದೀವಿ. ಇವಾಗ ನಿಮಗೂ ತೋರಿಸ್ತೀನಿ ಅಲ್ಲಿ ಹೋಗ್ಬಿಟ್ಟು ಏನೇನಿದೆ ಅಂತಂದ್ಬಿಟ್ಟು. Let's go. ಇವಾಗ ಗೈಸ್ ನಮ್ಮೂರು ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ. ನಾನು ನಮ್ಮಮ್ಮ ಇಲ್ಲಿಂದ ಬಸ್ಸಿಗೆ ಹೋಗಿ ಅಲ್ಲಿ ಟ್ರೈನ್ಗೆ ಹೋಗಬೇಕು. ವಿಡಿಯೋ ಹೆಂಗೆ ಬರುತ್ತೆ ಅಂತ ಗೊತ್ತಿಲ್ಲ, ಅಲ್ಲಿ ವಿಡಿಯೋ ಮಾಡೋಕ್ಕಾಗುತ್ತಾ ಇಲ್ವ ಅಂತಲೂ ಗೊತ್ತಿಲ್ಲ. ಮೈಕ್ ಬೇರೆ ತೊಗೊಂಡಿಲ್ಲ ನಾನು ಇನ್ನು, ಅದಕ್ಕೆ ನಮ್ಮ ಅಮ್ಮನ ಫೋನಲ್ಲಿ ವಾಯ್ಸ್ ಓವರ್ ಕೊಟ್ಕೊಳ್ತೀನಿ. ಯಾಕೆ ಅಂತಂದರೆ ಅಲ್ಲೇನಾರ ಜಾಸ್ತಿ ಜನ ಇತ್ತು ಅಂತಂದರೆ ವಾಯ್ಸ್ ಕೇಳಲ್ಲ, ಮತ್ತೆ ಯಾರು ಬಂದು ವಾಯ್ಸ್ ಕೊಡೋದು ಅಂತಂದ್ಬಿಟ್ಟು. ಯಾವ್ಯಾವ ನಾಯಿಗಳು ಮನೆ ನಾನು ತಮ್ಮ ಜಗಳಾಡ್ದಂಗೆ ಆಡ್ತವೆ ಇಲ್ಲಿ ಬೀದಿಲಿ ಬಂದ್ಬಿಟ್ಟು. ಅಲ್ಲಿ ನೋಡಿ ಗೈಸ್ ಎಷ್ಟು ನಾಯಿಗಳು ಸೇರಿದೆ ಅಂತಂದ್ಬಿಟ್ಟು. ನಾನು ನನ್ನ ತಮ್ಮ ಮನೇಲಿ ಹಿಂಗೆ ಜಗಳಾಡೋದು, ಅವು ಬಂದು ಇಲ್ಲಿ ಹಿಂಗೆ ಜಗಳಾಡ್ತಾ ಕೂತಾವತ್ತಾಗಿ ವೀಡಿಯೋ ಮಾಡೋಕ್ಕೆ ಬಿಡ್ತಾ ಇಲ್ಲ. ಇವಾಗ ಬಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ. ಇಲ್ಲಿ ಯಾವುದೋ ಒಂದು ಹಳ್ಳಿ ಮರದ ಕೆಳಗೆ ಕುಳಿತಿದ್ವಿ. ಈ ಕಡೆ ಬಂದೇ ಇಲ್ಲ ಅಲ್ವಾ ಅಮ್ಮ ನಾವು?
ಇಲ್ಲಿ ಹೋದ್ರೆ ಟ್ರೈನ್ ಸಿಗ್ತದೆ, ಹೋಗೋಣ.
ಹಾಂ, ಅದ್ಯಾವುದೋ ಆಫೀಸ್ ಅನ್ಸುತ್ತೆ ಕಣಮ್ಮ ಅದು. ಅವರೆಲ್ಲ ಆಫೀಸವರು ಅನ್ಸುತ್ತೆ.
ಮಾಮೂಲಿ ಅನ್ನ
ಕೇಳಿ ನೋಡು ಬತ್ತಾರ ಅಂತ, ಹೋಗೋಣ ತೆಗಿ.
ಹೋಗ್ಬೋದು.
ಬಸ್ಸಲ್ಲಿ ಬರೋಣ ಅನ್ಕೊಂಡು ಅದ್ರ ಲೇಟ್ ಆಗುತ್ತೆ ಅಲ್ವಾ ಅಮ್ಮ?
ಹಾಂ,
ಈಗ ಅಲ್ಲಿ ನಮ್ಮೂರು ಬಸ್ ಸ್ಟಾಪಿಗೆ ಬಂದಿರ್ತದೆ. ಅದಕ್ಕೆ ಇಲ್ಲಿ ಯಾವುದೋ ಒಂದು ಟೆಂಪೋ ಸಿಕ್ತು. ಅದು ನಾನು ಅದನ್ನ ಯಾವುದೋ ಈ ಕಾಲೇಜಿಗೆ ಕರ್ಕೊಂಡು ಹೋಗೋದು ಇಲ್ಲಾಂತಂದ್ರೆ ಯಾವುದೋ ಗಾರ್ಮೆಂಟ್ಸಿಗೆ ಕರ್ಕೊಂಡು ಹೋಗೋ ಟೆಂಪೋ ಅಂತ ಅನ್ಕೊಂಡಿದ್ದೆ. ಬಟ್ ಇಲ್ಲ, ಅವ್ರು ಮಂಡ್ಯ ಟ್ರಿಪ್ಪೇ ಹೊಡಿತಾರಂತೆ. ಸದ್ಯಕ್ಕೆ ಇನ್ನೂ 40 ನಿಮಿಷ ಇದೆ ನಮಗೆ. ಆ್ಯಕ್ಚುಲಿ 6:40ಕ್ಕೆ ಟ್ರೈನ್ ಇರೋದು. ಇಲ್ಲಿ ಒಂದು 6:05ಕ್ಕೆ ನಾವು ಆಲ್ರೆಡಿ ಮಂಡ್ಯ ರೀಚ್ ಆಗಿಬಿಟ್ಟಿದ್ದೀವಿ. ಇವಾಗ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ಆದರೆ ರೈಲ್ವೆ ಸ್ಟೇಷನ್ ದಾರಿನೇ ಮರ್ತೋಗ್ಬಿಟ್ಟಿದೆ ಫ್ರೆಂಡ್ಸ್ ನನಗೆ ಹೇಳ್ಬೇಕು ಅಂತಂದರೆ.
ರೋಡೆಲ್ಲ ರಿಪೇರಿ.
ರೋಡೆಲ್ಲ ರಿಪೇರಿ ಮಾಡ್ಬಿಟ್ರೆ ಫುಲ್ ಡಿಫ್ರೆಂಟ್ ಚೇಂಜ್ ಆಗಿಬಿಟ್ಟಿದೆ. ಸುಮಾರು ಒಂದು 4-5 ವರ್ಷ ಆಯಿತು ನಾನು ರೈಲ್ವೆ ಸ್ಟೇಷನ್ ಮುಖ ನೋಡ್ಬಿಟ್ಟು. ಇವಾಗ ನೋಡೋಕೆ ಹೋಗ್ತಾ ಇದ್ದೀನಿ. ನಿಜವಾಗ್ಲೂ ಫುಲ್ ಕಂಪ್ಲೀಟ್ ಚೇಂಜ್ ಮಾಡಿಬಿಟ್ಟಿದ್ದಾರೆ ಮಾತ್ರ. ಮಂಡ್ಯದಲ್ಲಿ ಈ ರೋಡು ಎಷ್ಟು ಬ್ಯುಸಿ ಇರ್ತಿತ್ತು ಅಂತಂದರೆ ಕಾಲಿಡೋಕ್ಕೂ ಜಾಗ ಇರ್ತಿರ್ಲಿಲ್ಲ. ಯಾವಾಗಲೂ ಅಷ್ಟು ಬ್ಯುಸಿ ಇರುತ್ತೆ ಒಂದು 10 ಗಂಟೆ ಮೇಲಾಗ್ಬಿಟ್ರೆ. ಇವಾಗಂತೂ ಫುಲ್ ಪೀಸಾಗಿದೆ ಅಂತಲೇ ಹೇಳ್ಬೋದು. ಒಂಥರ ಚೆನ್ನಾಗೈತೆ ನೋಡೋಕ್ಕೆ, ಯಾವಾಗಲೂ ಹಿಂಗೆ ಇರಬೇಕು, ಬಟ್ ಹಂಗಾಗಲ್ಲ. ನೋಡಿ ಈಗ ಸ್ಟೇಷನ್ಗೆ ಬಂದಿದ್ದೀವಿ. ಇಲ್ಲೂ ಪ್ಲ್ಯಾಟ್ಫಾರ್ಮ್ಗಳು ಮಾಡ್ಬಿಟ್ಟಿದ್ದಾರೆ. ಮುಂಚೆ ಈ ಥರ ಎಲ್ಲ ಇರಲಿಲ್ಲ ಅಲ್ವಾ ಅಮ್ಮ? ಮುಂಚೆ ಎಲ್ಲ ಈ ಥರ ಇರಲಿಲ್ಲ ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಬರ್ತಿದ್ದಾಗ. ಇವಾಗ ಪ್ಲ್ಯಾಟ್ಫಾರ್ಮ್ ಹೋಗ್ಬಿಟ್ಟಿದ್ದಾರೆ. ಫುಲ್ ಹತ್ತಿ ಹೋಗ್ತಾ ಇದೀವಿ, ಟಿಕೆಟ್ ತಗೋಬೇಕೀಗ.
ಬೆಂಗಳೂರಲ್ಲಿ ಈ ಥರ ನೋಡಿದ್ದೆ, ಬಟ್ ಇಲ್ಲೂ ನಮ್ಮ ಮಂಡ್ಯದಲ್ಲಿ ಇಷ್ಟೊಂದು ಟೆಕ್ನಾಲಜಿ ಮುಂದುವರೆದಿದೆ ಅಂತ ಗೊತ್ತಿರಲಿಲ್ಲ. ನಾವು ಫುಲ್ ಟಿಕೆಟೇ ತೊಗೊಂಡೋಗೈತೆ ನಮ್ಮ ತೋರ್ಸೋ ಟಿಕೆಟ ಎಷ್ಟು ಬೇಕು ಕೊಟ್ರಾ?
ಹ್ಞೂ.
ಪರವಾಗಿಲ್ಲ. ಬೆಂಗಳೂರಲ್ಲಿ ಈ ಥರ ನೋಡಿದ್ದೆ ಅಮ್ಮ ನಾನು.
ಹ್ಞೂ.
ತುಂಬ ತುಂಬ ಚೆಂದ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ಮಾತ್ರ ರೈಲ್ವೆ ಸ್ಟೇಷನ್ನ. ಇಷ್ಟು ಇಂಪ್ರೂವ್ ಆಗಿರುತ್ತೆ ಅಂತ ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಅಲ್ಲಿ ಎಕ್ಸಿಲೇಟರ್ ಎಲ್ಲನೂ ಇಟ್ಟಿದ್ದಾರೆ. ತುಂಬಾ ಖುಷಿ ಆಯಿತು. ಈ ಮಂಡಿ ನೋವು ಅಂಥವ್ರಿಗೆಲ್ಲ ಯೂಸ್ ಆಗುತ್ತೆ. ಮುಂಚೆ ಎಲ್ಲ ಈ ಕಡೆಯಿಂದ ಆ ಕಡೆ ಹೋಗೋದಕ್ಕೆ ಇಲ್ಲಿ ಇದ್ರ ಮೇಲೇ ಹೋಗ್ತಿದ್ವಿ ನಡ್ಕೊಂಡು. ಅಂದರೆ ಅದೆಲ್ಲ ಸ್ವಲ್ಪ ಡೇಂಜರಸ್ ಅಂತ ಅಂದ್ಬಿಟ್ಟು ಇವಾಗ ಆ ಕಡೆಯಿಂದ ಈ ಕಡೆಗೆ ಮೆಟ್ಲೆಲ್ಲ ಮಾಡಿ ಒಂಥರ ಇದ್ರ ಥರ ಏನೋ ಸಮಥಿಂಗ್ ಮಾಡಿದ್ದಾರೆ. ಅದೆಲ್ಲ ನೀಟಾಗಿ ಗೊತ್ತಿಲ್ಲ ನನಗೆ ಹೇಳಕ್ಕೆ. ಇವಾಗ ಬೆಂಗ್ಳೂರಿಗೆ ಹೋಗ್ತಿರೋದು ಏನೋ ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ಥರ ಆಗ್ತಾಯಿದೆ. ಅಲ್ಲಿರೋರಿಗೆ ಇದೆಲ್ಲ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಅಂತ ಅನ್ಸಲ್ಲ, ಬಟ್ ನಮಗೊಂಥರ ಹೊಸ ಎಕ್ಸ್ಪೀರಿಯನ್ಸ್ ಥರ ಅಂತ ಅನಿಸ್ತೈತೆ. ನಮ್ಮ ಅಮ್ಮನ ಕೇಳ್ತೀನಿ ಏನು ಅನಿಸ್ತಿದೆ ಅಂತ. ಅಮ್ಮ, ಹೆಂಗೆ ಅನಿಸ್ತಿದ್ಯಮ್ಮ ಬೆಂಗ್ಳೂರಿಗೆ ಹೋಗ್ತಿರೋದು ನಿನಗೆ?
ಅಲ್ಲಿ ಹೋಗ್ಬಿಟ್ಟು ಕಳ್ದೋಗ್ದೋದ್ರೆ ಸಾಕು.
ಯಾಕೆಂದರೆ ಅಲ್ಲಿ ಒಂದು ಏರಿಯಾನು ನಮಗೆ ಗೊತ್ತಿಲ್ಲ. ಹೇಳ್ಬೇಕು ಅಂತಂದರೆ ಮ್ಯಾಪ್ ಹಾಕ ಓಡಾಡಬೇಕು ಹೊಸ ಒಂಥರ. ಆವಾಗ ಅಂದರೆ ಮದುವೆ ಟೈಮಲ್ಲಿ ಹೋದಾಗ್ಲೂ ಕಾರಲ್ಲಿ ಹೋಗಿ ಬರೀ ಗೊತ್ತಿರೋರ ಮನೆಗೆ ಇನ್ವಿಟೇಷನ್ ಕೊಟ್ಟು ಬಂದಿದ್ವಿ ಅಷ್ಟೇನೆ. ಬಟ್ ಇವಾಗ ನಾನು ನಮ್ಮಮ್ಮ
ಯಾಕೆ ಚಿಕ್ಕಪೇಟೆಲಿ ಓಡಾಡಿದ್ವಲ್ಲ,
ಚಿಕ್ಕಪೇಟೆಲಿ ಓಡಾಡಿದ್ವಿ, ಬಟ್ ನಮ್ಮಪ್ಪ ಇತ್ತು.
ಆದರೂ ನನಗೆ ಗೊತ್ತಿತ್ತು ಮಾರ್ರೆ.
ನಮ್ಮಮ್ಮ ಅಂದರೆ ಅವ್ರ ಅಪ್ಪ ಅಮ್ಮ ಎಲ್ಲ ಫುಲ್ಲು ಅವಾಗ ಊರಲ್ಲೇ ಇರ್ತಿದ್ರಲ್ಲ, ಬೆಂಗಳೂರಲ್ಲೇ ಇದ್ರಲ್ವ ಅವಾಗ.
ಬೆಂಗಳೂರಲ್ಲಿ
ಅಂದರೆ ನಾವು ಚಿಕ್ಕ ವಯಸ್ಸು 3ನೇ ಕ್ಲಾಸ್ 4ನೇ ಕ್ಲಾಸ್ 15 ವರ್ಷದ ಹಿಂದೆ ಹೇಳ್ತೈತೆ, ಅವಾಗ ಗೊತ್ತಿತ್ತು ಅಂದ್ಬಿಟ್ಟು.
15 ವರ್ಷದ ಹಿಂದೆ. ಹಾಂ.
ಇವಾಗ ಏನು ಗೊತ್ತು ಅಂತ ಕೇಳ್ತೀನಿ ನಾನು. ನಾನು ಏನಾರ ಮ್ಯಾಪ್ ಕೇಳು ನೀನು ಎಲ್ಲಿ ಹೋಗೋದು ಅಂತ ಅಂದ್ಬಿಟ್ಟು.
ಏ, ಎಲ್ಲಿ ಕಳ್ಸಿರು ಗೊತ್ತಿಲ್ಲ.
ನಮ್ಮಮ್ಮ ಎಲ್ಲಿ ಕಳ್ಸಿರು ಬರ್ತದೆ, ಬಟ್ ನಾನು ಬರಲ್ಲ. ಯಾಕಂದರೆ ನಾನು ಎಕ್ಸಾಮ್ ಬರೆಯೋಕೆ ಹೋಗಿ ಕಳೆದೋಗ್ಬಿಟ್ಟಿದ್ದೆ ಬೆಂಗಳೂರಲ್ಲಿ. CTET exam ಇತ್ತು ಅಲ್ಲಿ, TETದು ಆವಾಗಲೇ ಕಳೆದೋಗ್ಬಿಟ್ಟಿದ್ದೆ ಬೆಂಗಳೂರಲ್ಲಿ.
ಚಿಕ್ಕಪೇಟೆಲಿ ಕಸ ಗುಡಿಸೋರಿಲ್ವಂತೆ, ಅದಕ್ಕೆ ಡ್ರೆಸ್ ಹಾಕೊ ಬಂದವಳು ಕಸ ಗುಡ್ಸೋಕ್ಕೆ.
ಗೈಸ್, ಇದೇನು ಗೊತ್ತಾ ಗೈಸ್, 2018ರಲ್ಲಿ ಸ್ಟಿಚ್ ಮಾಡಿಸಿ ಡ್ರೆಸ್ಸು ನಾನೇ. ಬಟ್ ಇವಾಗ ಕರೆಕ್ಟಾಗಿ ಫಿಟ್ ಆಗ್ತಿದೆ, ಅವಾಗ ಲೂಸ್ ಆಗ್ತಿದೆ. ಯಾಕಂದರೆ ಸ್ವಲ್ಪ ಡುಮ್ಮಿ ಆಗಿಬಿಟ್ಟಿದ್ದೀನಲ್ಲ ಅದಕ್ಕೆ. ಇಲ್ಲಿ ತೋರಿಸ್ತೀನಿ ನಿಮಗೆ ಬ್ಯಾಕ್ಗ್ರೌಂಡಾಗಿ ಹೋಗಿ ಹೆಂಗೆ ಕಾಣಿಸ್ತಿದೆ ಅಂತ. ತುಂಬ ಚೆಂದ ಕಾಣಿಸ್ತೈತೆ ಗೊತ್ತಾ. ನಮ್ಮ ಅಮ್ಮನ ನನ್ನಮ್ಮ ಅಲ್ಲಿ ಹೋಗ್ತೀನಿ ವೀಡಿಯೋ ಮಾಡಮ್ಮ ಅಂದರೆ ವೀಡಿಯೋನೇ ಆನ್ ಮಾಡಿಲ್ಲ, ಜಸ್ಟ್ ಕ್ಯಾಮ್ರಾ ಹಿಡ್ಕೊಂಡು ಕೂತೈತೆ. ಆಮೇಲೆ ನಾನು ಇಲ್ಲಿಗೆ ಬಂದ್ಬಿಟ್ಟು ಅಮ್ಮ ನನ್ನ ಡ್ರೆಸ್ ವೀಡಿಯೋ ಮಾಡಿದೆ ಅಲ್ವೇನಮ್ಮ ಅಂದರೆ ಇವಾಗ ಸ್ಟಾರ್ಟ್ ಆಯ್ತೈತೆ. ಅವರು ಕ್ಯಾಮ್ರಾ ಕೊಟ್ಟಿದ್ದಲ್ಲ ಅಲ್ಲೇ ಆನ್ ಆಯ್ತೈತೆ ನೋಡಿ, ಇಲ್ಲಿ ಮಾಡೋದೆಲ್ಲ ಊಟ ಹೆಂಗೆ ಹಾಕ್ತವ್ರೆ ಅಂತ ಅಂದ್ಬಿಟ್ಟು ಅಲ್ಲೇ ಕ್ಯಾಮ್ರಾ ಆನ್ ಆಗೈತೆ ಅನ್ಕೊಬಿಟ್ಟವ್ರೆ. ನಾನು ಅಲ್ಲಿ ಹೋದಾಗ ಅವ್ರು ಆನ್ ಮಾಡ್ತಾರೆ ಅನ್ಕೊಂಡ್ರೆ ಆನೇ ಮಾಡಿಲ್ಲ ಅವರಲ್ಲಿ ಕ್ಯಾಮ್ರಾನ. ಇಲ್ಲ, ಇವಾಗ ತೋರಿಸ್ತೀನಿ, ಇವಾಗ ಹೋಗಿ ನೋಡಿ ಗೈಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀನಲ್ವ. ನಮ್ಮಮ್ಮ ಅಂದರೆ ಅವಾಗೆಲ್ಲ ಫುಲ್ ಲೂಸ್ ಐತಾಯಿತ್ತು, ಇವಾಗ ಕರೆಕ್ಟಾಗಿ ಫಿಟ್ ಆಗ್ತೈತೆ. ತುಂಬ ದಿನ ಆದಮೇಲೆ ಈ ಥರ ಡ್ರೆಸ್ ಹಾಕಿದ್ದೀನಿ ಅಂತಲೇ ಹೇಳ್ಬೋದು. ಈ ಥರ ಗೌನೆಲ್ಲ ನಾನು ಹಾಕೋದನ್ನ ಬಿಟ್ಬಿಟ್ಟಿದ್ದೆ, ಒಂದು 3-4 ವರ್ಷ ಆಗಿತ್ತು ಅಂತ ಅನ್ಸುತ್ತೆ. ಡಿಗ್ರಿಗೆ ಹೋದ್ಮೇಲೆ ಕಂಪ್ಲೀಟ್ ಸ್ಟಾಪ್ ಮಾಡಿಬಿಟ್ಟೆ. ಇವಾಗಲೇ ಮತ್ತೆ ಹಾಕೊಂಡಿರೋದು. ಏನೋ ಒಂಥರ ಚೆನ್ನಾಗಿದೆ ಅಂತ ಅನಿಸ್ತು ಎಕ್ಸ್ಪೀರಿಯೆನ್ಸು, ಅದಕ್ಕೋಸ್ಕರ.
ಯಾವ ಕಡೆ ಯಾರು?
ಫ್ರೆಂಡ್ಸ್, ಏನು ಗೊತ್ತಾ, ಕ್ಯಾಮ್ರಾ ತೆಗಿಯೋಕ್ಕೆ ಭಯ ಆಯ್ತೈತೆ. ಯಾಕಂದರೆ ಎಲ್ಲ ನನ್ನೇ ನೋಡ್ತಾರೆ, ಏನೋ ಒಂಥರ ನನಗೂ ಡಿಫ್ರೆಂಟ್ ಫೀಲ್ ಥರ ಆಗ್ತೈತೆ. ಇಲ್ಲಿ ಹಿಂದೆ ಟ್ರೈನ್ ಬಂದು ನಿಂತೈತಲ್ಲ, ಅಮ್ಮನ ಇದು ಯಾವ್ದಮ್ಮ ಟ್ರೈನ್ ಅಂದ್ರೆ ಗೂಡ್ಸ್ ಗಾಡಿ ಅಂತೆ ಅದು. ಅದು ನೋಡ್ರೆ ಪ್ಯಾಸೆಂಜರ್ ಗಾಡಿ, ನಮ್ಮಮ್ಮ ಗೂಡ್ಸ್ ಗಾಡಿ ಅಂತ ಹೇಳ್ತೈತೆ. ನಮ್ಮಮ್ಮ ಹೇಳಿದ್ ನೋಡಿ, ನಾನು ಅದು ಗೂಡ್ಸ್ ಗಾಡಿ ಅಂತಾನೆ ಅನ್ಕೊಬಿಟ್ಟಿದ್ದೆ. ನೋಡಿ, ತುಂಬ ವರ್ಷಕ್ಕೊಂದ್ಸಲ ಬರಲಿಲ್ಲ ಅಂತಂದ್ರೆ ಯಾವ್ಯಾವ ರೀತಿ ಫೀಲ್ ಆಗುತ್ತೆ ಅಂತ ಅಂದ್ಬಿಟ್ಟು. ನಮ್ಮ ಟ್ರೈನ್ ಬರೋಕೆ ಇನ್ನೂ ಒಂದು 10 ನಿಮಿಷ ಆಗುತ್ತೆ. ಕರೆಕ್ಟಾಗಿ 6:40 ಬರುತ್ತೆ ಅಂತ ಅಂದ್ಬಿಟ್ಟು ಆ್ಯಪಲ್ಲಿ ತೋರಿಸ್ತೈತೆ. ನೋಡ್ಬೇಕು ಎಷ್ಟೊತ್ತಿಗೆ ಬರುತ್ತೆ ಅಂತ ಅಂದ್ಬಿಟ್ಟು. ಎಷ್ಟೊಂದು ಜನ ಇದ್ದಾರೆ ನೋಡಿ ಗೈಸ್. ಓ, ಹಸಿ ಜನ ಇಲ್ಲ. ಇಲ್ಲಿ ಹತ್ತಕ್ಕರು ಜಾಗ ಸಿಗುತ್ತಾ ಅಂತ ಗೊತ್ತೈತಲ್ಲ. ಟ್ರೈನ್ ಬೇರೆ ಬಂತು ಅಂತ ಅನ್ಸುತ್ತೆ. ಬಂತಾ?
ಇಷ್ಟೊಂದು ರಶಲ್ಲಿ ಇವಳಿಗೆ ಸೀಟ್ ಸಿಕ್ಬಿಟ್ಟಿದೆಯಲ್ಲ ಅಂತ ನಿಮಗೆ ಅನ್ಸ್ಬೋದು. ಖಂಡಿತ ಇಲ್ಲ, ನಿಜವಾಗ್ಲೂ ನಾವು ಅಲ್ಲಿಂದ ನಿಂತ್ಕೊಂಡೇ ಬಂದ್ವಿ. ನನಗೆ ಸೀಟ್ ಸಿಕ್ಕಿದ್ದೆ ಸುಮಾರು ಒಂದೊಂದು ಕೆಂಗೇರಿಲಿ ಅಂತ ಅನ್ಸುತ್ತೆ. ಕೆಂಗೇರಿಲಿ ಆಲ್ಮೋಸ್ಟ್ ಎಲ್ಲರೂ ಇಳ್ಕೊಂಡ್ರಲ್ಲ, ಆವಾಗ ನಮಗೆ ಸೀಟ್ ಸಿಕ್ಕಿದ್ದು. ಹಾಗೆ ಬರ್ತಾ ಬರ್ತಾ ಬೆಂಗಳೂರು ರೀಚ್ ಆದ್ವಿ. ನೋಡಿ ಎಷ್ಟೆಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗ್ ಇದೆ ಅಂದರೆ, ಅವಾಗೆಲ್ಲ ಇಷ್ಟೊಂದೆಲ್ಲ ಅಬ್ಸರ್ವ್ ಮಾಡ್ತಿರ್ಲಿಲ್ಲ ನಾನು. ಆ ಕ್ಯಾಮ್ರಾಗೆ ನೀಟಾಗಿ ಕವರ್ ಮಾಡೋಕ್ಕಾಗ್ತಿರ್ಲಿಲ್ಲ. ಒಂಥರ ಬೆಂಗಳೂರು ಈ ಥರ ಯಾವಾಗಲೂ ಬ್ಯುಸಿ ಇರುತ್ತೆ ಅಂತ ಅನಿಸುತ್ತೆ. ಈಗ ನಾವೆಲ್ಲ ಈ ಥರ ಹಳ್ಳಿಲೆಲ್ಲ ಇರೋದಕ್ಕೆ ಈ ಥರ ಎಲ್ಲ ಸಿಟಿಗೆಲ್ಲ ಹೋಗ್ಬಿಟ್ರೆ ಬರೀ ಬಿಲ್ಡಿಂಗ್ಗಳನ್ನೇ ನೋಡ್ತಾ ಇರ್ತೀವಿ, ಏನೋ ಒಂಥರ ಅನಿಸ್ತಾ ಇರುತ್ತೆ. ಅಯ್ಯೋ ನಿಜವಾಗ್ಲೂ ಇಷ್ಟೊಂದು ಹೈಟಲ್ಲೆಲ್ಲ ಜೀವನ ಮಾಡ್ತಾರಾ, ಅಷ್ಟೊಂದು ಫ್ಲೋರಲ್ಲೆಲ್ಲ ಹೋಗಿ ಎಲ್ಲರೂ ಮನೆ ತೊಗೊಂಡು ಅಲ್ಲಿ ಜೀವನ ಮಾಡ್ತಾರಾ ಅಂತ ಅನಿಸ್ತಿರ್ತವ್ರಿಗೆ ಕೆಳಗಡೆ ನೋಡಿದಾಗ್ಲಾದ್ರೂ ಭಯ ಆಗಲ್ವಾ ಅಂತ ಕೂಡ ಅನಿಸ್ತಾ ಇರುತ್ತೆ ನನಗಂತೂ. ಫೈನಲಿ ಫಸ್ಟು ನಾವು ಬಂದಿದ್ದು ಯಶವಂತಪುರ ಸ್ಟೇಷನ್ಗೆ. ಅಲ್ಲಿ ಎಲ್ಲೋ ಹೋಗಬೇಕಾಗಿತ್ತು, ಅದಕ್ಕೆ ಯಶವಂತಪುರ ಸ್ಟೇಷನಿಗೆ ಬಂದು ಆಲ್ರೆಡಿ ಸುಮಾರು ಒಂದು 9 ಗಂಟೆಗೆ ರೀಚ್ ಆದ್ವಿ, ಬೇಗನೆ ರೀಚ್ ಆದ್ವಿ. ಟಿಫನ್ ಎಲ್ಲ ಮುಗಿಸ್ಕೊಂಡು ಯಶವಂತಪುರದಿಂದ ಮತ್ತೆ ನಾವು ಮೆಜೆಸ್ಟಿಕ್ಕಿಗೆ ಬಂದ್ವಿ. ಅಲ್ಲಿಂದ ಚಿಕ್ಕಪೇಟೆಗೆ ಹೋಗ್ತಾ ಇದೀವಿ ಇವಾಗ ಆಟೋ ಹಿಡ್ಕೊಂಡು. ಆಟೋದಲ್ಲಿ ಒಂದು 100 ರುಪೀಸ್ ಕೇಳಿದ್ರು ಅಷ್ಟೇನೆ, ಅದಕ್ಕೆ ಓಕೆ ಅಂದ್ಬಿಟ್ಟು ಚಿಕ್ಕಪೇಟೆಗೆ ಬಂದ್ವಿ. ಏನೋ ಒಂಥರ ಬ್ಯುಸಿ ಏರಿಯಾ ಅಂತ ಅನಿಸ್ತಿತ್ತು ಮಾತ್ರ.
ನೋಡಿ ಫ್ರೆಂಡ್ಸ್, ಇವಾಗ ಮಾರ್ಕೆಟ್ಗೆ ಬಂದು, ಏನಮ್ಮ ಇದು ಯಾವ ಮಾರ್ಕೆಟ್?
Chikpate.
Chickpet. ನೋಡಿ ಫ್ರೆಂಡ್ಸ್, ಇವಾಗ ಚಿಕ್ಕಪೇಟೆಗೆ ಬಂದಿದ್ದೀವಿ. ಎಲ್ಲ ಏನೋ ಒಂಥರ ಅನಿಸ್ತೈತೆ, ಎಲ್ಲೂ ದಾರಿನೇ ಗೊತ್ತಾಯ್ತಾ ಇಲ್ಲ, ಯಾವ ರೋಡಲ್ಲಿ ಹೋಗೋದು ಅಂತಾನೆ ಗೊತ್ತಾಯ್ತಾ ಇಲ್ಲ. ಫುಲ್ಲು ಕನ್ಫ್ಯೂಷನ್ನು. ಎಲ್ಲೆಲ್ಲ ಒಟ್ನಲ್ಲಿ ಹೋಯ್ತಾ ಇದೀವಿ, ಕೊನೆಗೆ ಮಿಸ್ ಆಗ್ಬಿಟ್ರೆ ಮ್ಯಾಪ್ ಹಾಕೊಂಡು ಹೋಯ್ತೀವಿ ಮಾತ್ರ, ಅದಂತೂ ಫಿಕ್ಸು. ನಮ್ಮಮ್ಮ ಎಲ್ಲಿಗೆ ಹೋಗ್ತೈತೆ ಅಂತ ಗೊತ್ತಿಲ್ಲ, ಆದ್ರೆ ಸುಮ್ಮನೆ ಹೋಗ್ತಾ ಇದ್ದಾರೆ. ನಾನು ನಮ್ಮ ಅಮ್ಮನ ಫಾಲೋ ಮಾಡ್ತಾ ಇದ್ದೀನಿ. ಇಲ್ಲಿ ಬೇರೆ ಭಯ, ಫೋನ್ ಕಿತ್ಕೊಂಡು ಹೋಗ್ಬಿಟ್ರೆ ಅಂತ ಅದು ಬೇರೆ ಭಯ ಆಗ್ತೈತೆ. ಎಲ್ಲ ಶಾಪ್ಸ್ ಎಲ್ಲ ಏನೋ ಒಂಥರ ಅನಿಸ್ತೈತೆ. ನಮ್ಮ ಮೈಸೂರೇ ಚಂದ ಅನಿಸ್ತಿದೆ ನೋಡಿದ್ರೆ ಒಂದ್ಸಲ ಬೆಂಗಳೂರನ್ನ. ನನ್ನ ತಮ್ಮ ಬೇಕ್ರಿಗೆ ಒಂದು ಫ್ಯಾನ್ ಹುಡುಕವನೆ, ಅದು ಅದೇ ಅಂಗಡಿಗೆ ಹೋಗಿ ತಗೋಬೇಕಂತೆ. ಇವಾಗ ಅದೇ ಅಂಗಡಿನ ನಾವು ಸರ್ಚ್ ಮಾಡ್ಕೊಂಡು ಹೋಯ್ತಾ ಇದೀವಿ. ಅದೇನೋ ಹಾವೆಲ್ ಸಾಮ, ಹಾಂ ಹಾವೆಲ್ ಶಾಪಲ್ಲೇ ತಗೋಬೇಕಂತೆ ಅದನ್ನ. ಅಂದ್ರೆ ಬೇಕ್ರಿಗೆ ಏನೇನು ಐಟಮ್ಸ್ ಬೇಕು ಅದನ್ನೆಲ್ಲ ಸ್ವಲ್ಪ, ಅಂದ್ರೆ ಲೈಟ್ ಐಟಮ್ಸ್ ಅದನ್ನೆಲ್ಲ ಅವ್ರ ಹತ್ರನೇ ಹಾಕ್ಸಿದ್ದು. ಅದಕ್ಕೆ ಇವಾಗ ಅವ್ರು ಒಂದು ಫ್ಯಾನ್ ಕಳ್ಸ್ಕೊಟ್ಟಿದ್ರು, ಅದು ಇಷ್ಟ ಆಗಿಲ್ಲ, ಅದನ್ನ ಆಲ್ರೆಡಿ ಕೊಟ್ಟವನೇ, ಎಕ್ಸ್ಚೇಂಜ್ ಮಾಡೋಕ್ಕಾಗಿಲ್ಲ ಅವನಿಗೆ. ಇವಾಗ ನಮ್ಮನ್ನ ಅದಕ್ಕೆ ಹುಡ್ಕಿಸ್ಬಿಟ್ಟು ಅಲ್ಲಿ ಕಳಿಸ್ತವನೆ. ಮ್ಯಾಪ್ ಹಾಕೊಂಡು ಆರಾಮಾಗಿ ಏನಿಲ್ಲ, ಚಿಕ್ಕಪೇಟೆ ತಿರ್ಗಾಡ್ಬೋದು ಅಂತ ಅನ್ಸುತ್ತೆ. ನೋಡೋಣ, ಇವಾಗ ಅಂಗಡಿ ಹತ್ರ ಹೋಗ್ತೀನಿ ಫಸ್ಟ್.
ಮ್ಯಾಪು ತಪ್ಪಾಕ್ಬಿಟ್ಟು ಈ ಅಂಗಡಿ ಮುಂದೆನೇ 2 ಸಲ ಓಡಾಡಂಗಾಯ್ತು, ಗೊತ್ತೇ ಆಗ್ಲಿಲ್ಲ ಒಂಚೂರುನುವೆ. ಈಗ ಒಳಗಡೆ ಹೋಗ್ಬೇಕು. ಇದಾ
ಕಲರ್ಸ್ ಇದೆಯಾ ಅದರಲ್ಲಿ? ವೈಟೇ. ಸರಿ ಕೊಡಿ, ಫೋನ್ ಪೇ ಮಾಡೋದು.
ಎಲ್ಲ ಕಡೆ ಲೈಟಿಂಗ್ಸ್ ಹೆಂಗಿದಾವೆ ಅಂದ್ರೆ ಫಳ ಫಳ ಅಂತ ಹೊಳಿತಿದಾವೆ ಇಲ್ಲಿ ನೋಡಿ. ತಿಮ್ಮಪ್ಪನ ಫೋಟೋಸು ಸಕ್ಕತ್ತಾಗಿದೆ. ನಾವು ಹೊಸ ಮನೆ ಕಟ್ಟಾಗ ತಗೋಬೇಕು. ಎಲ್ಲ ಸಕ್ಕತ್ತಾಗಿದೆ ಲೈಟಿಂಗ್ಸ್ನ. ನಾವು ಹೋಗಿದ್ದು ಆ ಹ್ಯಾವೆಲ್ಸ್ ಅಲ್ವಂತೆ, ಬೇರೆ ಹ್ಯಾವೆಲ್ಸ್ ಅಂತೆ ಅವನು ಹೇಳಿದ್ದು.
ಆಮೇಲೆ
ಅದಕ್ಕೆ ಇವಾಗ ಅಲ್ಲಿಗೆ ಹುಡಿಕೊಂಡು ಹೋಗ್ತಾ ಇದೀವಿ. ಲೈಟಿಂಗ್ಸ್ ಒಂದೊಂದುವೆ ಕಣ್ಣು ಕುಕ್ತಿದಾವೆ ಫ್ರೆಂಡ್ಸ್ ಇಲ್ಲಿ. ಚೆನ್ನಾಗಿದೆ ಮಾತ್ರ. ಈ ಬಟ್ಟೆ ಅಂಗಡಿನೆಲ್ಲ ಒಳ್ಳೆ ದೇವಸ್ಥಾನ ತರ ಮಾಡ್ಬಿಟ್ಟಿದ್ದಾರೆ ಎಲ್ಲಾರೂನುವೆ. ಎಲ್ಲ ಸ್ಲಿಪ್ ಆಗ್ತಿದೆ. ಇಲ್ಲೊಂದು ಬಟ್ಟೆ ಅಂಗಡಿ ತೋರಿಸ್ತೀನಿ ನೋಡಿ, ಪೋತೀಸ್ ಕಾಣಿಸ್ತಿದೆ ಅಂತ ಅನ್ಕೊಳ್ತೀನಿ. ಒಳ್ಳೆ ಮದ್ವೆ ಮನೆಗೆ ಎಂಟ್ರೆನ್ಸ್ ಮಾಡ್ತಾರಲ್ಲ ಆ ರೀತಿ ಮಾಡಿದ್ದಾರೆ. ಬೆಂಗಳೂರವ್ರಿಗಿರೋ ಹಳೇದೆ, ಬಟ್ ನಮ್ಮಂತವ್ರಿಗೆ ಒಂದ್ ಸ್ವಲ್ಪ ಹೊಸದು ಅಷ್ಟೇನೆ.
ನನಗೆ ಮನೆಗೆ ಒಂದು 7 ಫೀಟ್ದು ಕರ್ಟನ್ ಬೇಕಿತ್ತು, ಅದನ್ನೇ ನೋಡ್ತಾ ಇದ್ದೆ ಒಂದು ಅಂಗಡಿಗೆ ಹೋಗ್ಬಿಟ್ಟು. ಎಲ್ಲ ಚೆನ್ನಾಗಿದೆ ಅಂತ ಅನಿಸ್ತು. ಮೆಟೀರಿಯಲ್ಸು ಅಷ್ಟೇ ಚೆನ್ನಾಗಿದೆ, ಒಂದು ಒಳ್ಳೆ ಬಟ್ಟೆ ಅಂತಲೇ ಹೇಳ್ಬೋದು. ಅದಕ್ಕೆ ಅಲ್ಲಿ ಎಷ್ಟು ಬೇಕಷ್ಟೆಲ್ಲ ತೊಗೊಂಡ್ವಿ. ಆಮೇಲೆ ಕೆಲವೊಂದು ಸರಗಳು ತಗೋಬೇಕಾಯಿತು, ಅದನ್ನೆಲ್ಲ ತೊಗೊಂಡು ಅದಕ್ಕೆಲ್ಲ ಪೇ ಮಾಡಿ ಒಟ್ಟಿನಲ್ಲಿ ದುಡ್ಡೆಲ್ಲ ಖಾಲಿ ಮಾಡ್ಕೊಂಡು ಮನೆಗೆ ಬಂದಿದ್ದಾಯಿತು.
ಇವಾಗ ಫುಲ್ಲು ಎಲ್ಲಾನು ಏನೇನ್ ಪರ್ಚೇಸ್ ಮಾಡಿದ್ವಿ ಅದೆಲ್ಲ ಎತ್ಕೊಂಡು ಇವಾಗ ನೀನ್ ನಾನು ನಮ್ಮಮ್ಮ ನಾನು ನೋಡ್ತೈತೆ ಎಲ್ಲಾನು ಎತ್ಕೊಂಡು ಇವಾಗ ಮೆಜೆಸ್ಟಿಕ್ಕಿಗೆ ಹೋಗ್ತಾ ಇದ್ವಿ. ಅದು ಫಸ್ಟ್ ಟ್ರೈನ್ ಎಷ್ಟೊತ್ತಿಗೆ ಅಂತ ನೋಡ್ಬೇಕು, ತುಂಬಾನೇ ಟೈಮ್ ಆಗೋಯ್ತು. ಆಮೇಲೆ ಮೊಬೈಲಲ್ಲಿ ಚಾರ್ಜ್ ಬೇರೆ ಖಾಲಿ ಆಗ್ತೈತೆ. ಇನ್ನು ಮನೆಗೆ ಹೋದ್ಮೇಲೆ ಸಿಗೋದು. ಮನೆಗೆ ಹೋದ್ಮೇಲೆ ಸಿಗ್ತೀನಿ ಫ್ರೆಂಡ್ಸ್. ನಾನು ಏನೇನ್ ತಂದಿದ್ದೀನಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ಮನೆಗೆ ಹೋಗ್ಬಿಟ್ಟು. ಇವಾಗ ನೀಟಾಗೆಲ್ಲ ವಿಡಿಯೋ ಮಾಡಕ್ ಆಗ್ಲಿಲ್ಲ ಅಲ್ಲಿ, ಏನಕ್ಕೆ ಅಂತಂದ್ರೆ ಚಾರ್ಜ್ ಇರ್ಲಿಲ್ಲ, ಅದಕ್ಕೋಸ್ಕರ ಬರೀ ಮ್ಯಾಪ್ ಹಾಕೊಂಡೆ ಚಾರ್ಜ್ ಖಾಲಿ ಆಗೋಯ್ತು ಅಂತಾನೆ ಹೇಳ್ಬೋದು. ಅದಕ್ಕೆ ನಮ್ಮ ಮನೆಗೆ ಹೋದ್ಮೇಲೆ ವಿಡಿಯೋ ಮಾಡ್ತೀನಿ ಏನೇನ್ ತಂದಿದ್ದೀನಿ ಅಂತ ಅಂದ್ಬಿಟ್ಟು. ನಾನು ಹೋಗಿದ್ದೆ ಒಂದಕ್ಕೆ, ಬಟ್ ನನ್ಗೆ ಅಂಥದ್ದೇನು ಅಲ್ಲಿ ಸಿಗ್ಲಿಲ್ಲ. ಅದಕ್ಕೆ ನನಗೇನು ಅವೈಲಬಲ್ ಆಗಿ ಸಿಕ್ತೋ ಅದನ್ನ ಮಾತ್ರ ತಗೊಂಡು ಬರ್ತಿದ್ದೀನಿ. ಇಲ್ಲಿ ಕ್ಯಾಮ್ರಾ ಇಟ್ಕೊಳ್ಳೋಕ್ಕೂ ಭಯ ಆಗ್ತೈತೆ, ಎಲ್ಲಿ ಟ್ರಾಫಿಕಲ್ಲಿ ಕಿತ್ಕೊಂಡು ಬಿಡ್ತಾರೆ, ಇಲ್ಲಿ ಆಟೋ ಹೋಗ್ತಿದ್ದೀವಿ ಎಲ್ಲಿ ಕಿತ್ಕೊಂಡು ಬಿಡ್ತಾರೆ ಅಂತ ಅದು ಭಯ ಆಗ್ತೈತೆ. ಓಕೆ, ನೆಕ್ಸ್ಟ್ ಮಂಡ್ಯದಲ್ಲಿ ಮೀಟ್ ಆಗೋಣ. ಹಲೋ, ಇವಾಗ ಜಸ್ಟ್ ಮನೆಗೆ ಬಂದ್ವಿ. ಆಲ್ರೆಡಿ ಸುಮಾರು ಒಂದು 8:30 ಆಗಿದೆ. ಅಮ್ಮ ಅಡುಗೆ ಮಾಡೋಕ್ಕೆ ಹೋಗಿದ್ದಾರೆ. ನಾನು ಕ್ವಿಕ್ಕಾಗಿ ನಿಮಗೆ ಇವಾಗ ಏನೇನು ತಂದಿದ್ದೀನಿ ಅಂತ ತೋರಿಸ್ಬಿಡ್ತೀನಿ. ಯಾಕಂದರೆ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ. ಫಸ್ಟು ನಿದ್ದೆ ಮಾಡಬೇಕು ಅಂತ ಅನ್ಸುತ್ತೆ, ಯಾಕಂದರೆ ಜಾಸ್ತಿ ನಡ್ಕೊಂಡೇ ಓಡಾಡಿರೋದು ಅಲ್ಲಿ. ಆ ಟ್ರಾಫಿಕ್ಕು, ಆ ಗಿಜಿ ಗಿಜಿ ಜನ, ಯಪ್ಪ ಬೆಂಗಳೂರಲ್ಲಿ ಜೀವನ ಮಾಡ್ತಿರೋದು ನಿಜವಾಗ್ಲೂ ಒಂದು ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೋದು. ಒಂದು ಏರಿಯಾನು ಫ್ರೀಯಾಗಿರೋದು ನೋಡಲೇ ಇಲ್ಲ ಗುರು ನಾನು. ಅದಕ್ಕೋಸ್ಕರ ಇವಾಗ ಕ್ವಿಕ್ಕಾಗಿ ಏನೇನು ತಂದಿದ್ದೀನಿ ಅಂತ ನಿಮಗೆ ನಾನು ತೋರಿಸ್ಬಿಡ್ತೀನಿ. ಜಾಸ್ತಿ ಎಲ್ಲ ಏನು ಶಾಪಿಂಗ್ ಮಾಡೋಕ್ಕೆ ಹೋಗಲಿಲ್ಲ, ಅಂದರೆ ಬಜೆಟ್ ಪ್ರಾಬ್ಲಮ್ ಅಷ್ಟೇ. ಇವಾಗ ನೆಕ್ಸ್ಟ್ ಇನ್ನೊಂದ್ಸಲ ಹೋಗಿ ನೋಡ್ಕೊಬರೋಣ ಅಂತ ಅನ್ಕೊಂಡಿದ್ದೀವಿ. ಇವಾಗ ಏನಂತಂದಿದೆ ತೋರಿಸ್ತೀನಿ. ಫಸ್ಟ್ ಒಂಚೂರು ಕ್ಯಾಮ್ರಾ ಫಿಕ್ಸ್ ಮಾಡಿಬಿಡ್ತೀನಿ ಇವಾಗ. ಇವಾಗ ಫಸ್ಟ್ ಒಂದು ನನಗೆ ಮನೆಗೆ ಸ್ಕ್ರೀನ್ ಬೇಕಾಗಿತ್ತು. ಅಂದರೆ ನಾನೊಂದು ಎರಡು ಸ್ಕ್ರೀನ್ ತೊಗೊಂಡೆ. ಎಷ್ಟಂದರೆ 7 ಫೀಟ್ ಇರುವಂಥ ಸ್ಕ್ರೀನ್ ಬೇಕಿತ್ತು ನನಗೆ. ಬೆಂಗಳೂರಲ್ಲಿ ಒಳ್ಳೆ ಕ್ವಾಲಿಟಿ ಇರುವಂಥ 7 ಫೀಟ್ ಸ್ಕ್ರೀನ್ ಸಿಕ್ಕಿದೆ ಮಾತ್ರ. ನಿಜ ಎಷ್ಟು ಚೆನ್ನಾಗಿದೆ ಗೊತ್ತಾ, ನೀವು ನೋಡಿದ್ರೆ ನಿಜ ಕಳೆದೋಗ್ತೀರಾ. ನಮ್ಮ ಸೈಡ್ ಏನಾರು ನಾವು ಇದನ್ನ ಅಷ್ಟು ರೇಟಿಗೆ ಕೇಳಿದಿದ್ರೆ ಪಕ್ಕ ಸುಮಾರು ಒಂದು 2,000 ಹೇಳೇ ಹೇಳ್ತಿದ್ರು. ಅಷ್ಟು ಚೆನ್ನಾಗಿದೆ. ನನಗೆ ಈ ಥರ ಲೈಟ್ ಕಲರಲ್ಲಿ ಬೇಕಿತ್ತು. ನಾನು ಅನ್ಕೊಂಡಿದ್ದ ಥರನೇ ಲೈಟ್ ಕಲರ್ ಸಿಕ್ಕಿದೆ ನನಗೆ. ಬಟ್ಟೆನೂ ಅಷ್ಟೇ ಸಕ್ಕತ್ತಾಗಿತ್ತು ಮಾತ್ರ. ಇಲ್ಲಿ ನೋಡ್ತಿರ್ಬೋದು, ಲೈಟ್ ಕಲರಲ್ಲಿ ಸಿಕ್ಕಿದೆ ನನಗೆ. ಇದರಿಂದ ಏನೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ನನ್ನ ಹಸ್ಬೆಂಡ್ ಮನೆಗೆ ಹೋಗ್ತೀನಲ್ಲ, ಆವಾಗ ನಿಮಗೆ ಗೊತ್ತಾಗುತ್ತೆ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಫ್ಯಾಬ್ರಿಕ್ಕು ಸಕ್ಕತ್ತಾಗಿದೆ ಮಾತ್ರ. ಶೈನಿ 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 ಹೊಡಿಯುತ್ತೆ ಮಾತ್ರ. ನೀವೇ ನೋಡ್ತಿರ್ಬೋದಲ್ಲ, ಶೈನಿಂಗ್ ಶೈನಿಂಗ್ ಆಗಿದೆ. ಈ ಥರ ಲೈಟ್ ಪರ್ಪಲಲ್ಲಿ ನಾನು ತಗೊಂಡೆ, ಲ್ಯಾವೆಂಡರ್ ಕಲರ್ ಅಂತಲೂ ಅಂತಾರೆ, ಆ ಕಲರಲ್ಲಿ ತಗೊಂಡೆ ನಾನು. ನನಗಂತೂ ಸಖತ್ ಇಷ್ಟ ಆಯಿತು. ಆಮೇಲೆ ನಮ್ಮಮ್ಮನ ಇದೇ ಥರದ ಒಂದೆರಡು ತೊಗೊಂಡ್ರು. ಆಮೇಲೆ ಅದ್ರ ಜೊತೆಗೆ ಇದೊಂದು ಅವರು ಒಂದು ವೈಟ್ ಸ್ಕ್ರೀನ್ ಒಂದು ತೊಗೊಂಡಿದ್ದಾರೆ. ಅವ್ರಿಗೆ ಸ್ವಲ್ಪ ಮ್ಯಾಚ್ ಮಾಡೋಕ್ಕೆ ವೈಟ್ ಬೇಕಿತ್ತಂತ, ಅದಕ್ಕೋಸ್ಕರ ವೈಟ್ ಸ್ಕ್ರೀನ್ ಒಂದು ತೊಗೊಂಡಿದ್ದಾರೆ. ನಾನು ಎರಡು ಸ್ಕ್ರೀನು ಇದೇ ರೀತಿ ಲ್ಯಾವೆಂಡರ್ ಕಲರೇ ತೊಗೊಂಡಿದ್ದೀನಿ. ಇದು ಒಂದು ಪೀಸ್ಗೆ 500 ಬಿತ್ತು. ಒಟ್ಟು ಎರಡು ಪೀಸಿಂದ 1000 ರುಪೀಸು. ಅವರು ಎಷ್ಟು ಹೇಳಿದ್ರು, ಅವರೆಷ್ಟು 700 ಏನೋ ಹೇಳಿದ್ರು ಒಂದು ಪೀಸಿಗೆ. ಬಾರ್ಗಿಂಗ್ ಮಾಡಿ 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 500ಗೆ ಬಂದ್ವಿ. ಆಮೇಲೆ ಬಟ್ಟೆ ನೋಡಿದ್ವಲ್ಲ, ಇಷ್ಟ ಆಯಿತು ನನಗೂ. ಓಕೆ, ವರ್ತ್ ಕೊಡ್ಬೋದು ಅಂತ ಅನಿಸ್ತು. ಅದಕ್ಕೋಸ್ಕರ 500 500 ಕೊಟ್ಟು ಎರಡು ಪೀಸು ತೊಗೊಂಡು ಬಂದಿದ್ದೀನಿ. ಇನ್ನು ನೆಕ್ಸ್ಟು ಬಟ್ಟೆ ಎಲ್ಲ ಏನು ಶಾಪಿಂಗ್ ಮಾಡೋಕ್ಕೆ ಹೋಗಲಿಲ್ಲ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಟ್ಟೆನೂ ಆ ಥರ ಏನು ಶಾಪಿಂಗ್ ಮಾಡೋಕ್ಕೆ ಹೋಗಲಿಲ್ಲ. ಜಸ್ಟ್ ಈ ಥರ ಜ್ಯುವೆಲ್ಸ್ ಎಲ್ಲ ತೊಗೊಬಂದ್ವಿ. ಸಕ್ಕತ್ತಾಗಿದೆ ಇದು ಮಾತ್ರ. ನೋಡಿ, ಸರ ಮಾತ್ರ ಸಕ್ಕತ್ತಾಗಿದೆ. ಇದನ್ನೇನಾರ ನಾನು ಮಂಡ್ಯದಲ್ಲಿ ಕೇಳ್ತೀನಿ ಅಂತಂದಿದ್ರೆ ಮಿನಿಮಮ್ ಅಂದ್ರೆ ಒಂದು 2000ನಾರ ಹೇಳ್ತಾ ಇದ್ರು. ತುಂಬ ಗಟ್ಟಿಯಾಗಿದೆ ಮಾತ್ರ. ಇದನ್ನು ಅಷ್ಟೇ ಡಾಲರ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಂತ ಅನ್ಸ್ಬೋದು ನಿಮಗೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು ಸ್ವಲ್ಪ ಪೀಚ್ ಕಲರಲ್ಲಿ ಬಂದಿದೆ. ನಂಗಂತೂ ಸಖತ್ ಇಷ್ಟ ಆಯಿತು ಇದು. ಮತ್ತೆ ಅದಕ್ಕೆ ಮಾಮೂಲಿ ಈ ಜುಮ್ಕಗಳು ಬರುತ್ತಲ್ಲ, ಅದೇ ರೀತಿ ಕೊಟ್ಟಿದ್ದಾರೆ. ಸ್ವಲ್ಪ ಇದಕ್ಕೆ ದಪ್ಪ ಜುಮ್ಕ. ಇವಾಗ ನಾವು ಯಾವುದೇ ರೀತಿ ಸರ ತಗೊಂಡ್ರು ಅದಕ್ಕೆಲ್ಲ ಈ ಥರ ಲಕ್ಷ್ಮಿದು ದಪ್ಪ ಜುಮ್ಕನೇ ಸಿಗೋದು ನಮಗೆ. ಎಲ್ಲದಕ್ಕೂ ಲಕ್ಷ್ಮಿದೇ ಸಿಗುತ್ತೆ ಆಲ್ಮೋಸ್ಟು. ಈ ಥರ ಜುಮ್ಕನ ಮ್ಯಾಚಿಂಗ್ ಆಗಿ ಕೊಟ್ಟಿದ್ದಾರೆ. ಸಕ್ಕತ್ತಾಗಿದೆ ಮಾತ್ರ ಇದನ್ನೂ. ಇದು ಒಂದು ಇದಕ್ಕೆ 800 ಕೊಟ್ವಿ. ನೆಕ್ಸ್ಟು ಇನ್ನೊಂದು ಸರ ತಗೊಂಡು, ಇದನ್ನೇನಾದ್ರು ನೀವು ನೋಡಿದ್ರೆ ನಿಜವಾಗ್ಲೂ ಫಿದಾಗ್ಬಿಡ್ತೀರ, ಅಷ್ಟು ಚೆನ್ನಾಗಿದೆ ಇದು. ಅಲ್ಲಿ ಒಂದೇ ಶಾಪಲ್ಲಿ ಹೋಗಿದ್ದು ನಾವು, ಒಂದೊಂದು 2-3 ಶಾಪಲ್ಲಿ ಕೇಳಿದ್ವಿ, ನಮ್ಗೆ ಅಷ್ಟು ಬಜೆಟ್ ಫ್ರೆಂಡ್ಲಿ ಅಂತ ಅನಿಸ್ಲಿಲ್ಲ. ಮರೂನ್ ಕಲರಲ್ಲಿ ಇಲ್ಲಿ ಕೆಳಗಡೆ ಬೀಡ್ಸ್ ಎಲ್ಲ ಕೊಟ್ಟಿದ್ದಾರೆ. ಇದು ಸರ ಎಲ್ಲ ಫುಲ್ ಮರೂನ್ ಕಲರ್ ಬಂದಿದೆ. ಇದಕ್ಕೂ ಅಷ್ಟೇ ಲಕ್ಷ್ಮಿ ಇದೆ ಇಲ್ಲಿ. ಇದು ಸಕ್ಕತ್ತಾಗಿದೆ ಅಂತಾನೆ ಹೇಳ್ಬೋದು. ನನಗಂತೂ ಸಖತ್ ಇಷ್ಟ ಆಯ್ತು. ಎಲ್ಲಾ ಸೀರೆಗಳಿಗೂ ಮ್ಯಾಚ್ ಆಗುತ್ತೆ. ಇವಾಗ ಎಲ್ಲ ಆಲ್ಮೋಸ್ಟ್ ಗ್ರೀನ್ ಕಲರ್ ಎಲ್ಲ ಚೂಸ್ ಮಾಡ್ತಾರೆ, ಯಾಕಂದ್ರೆ ಎಲ್ಲಾ ಸೀರೆಗೂ ಮ್ಯಾಚ್ ಆಗುತ್ತೆ ಅಂತ ಅಂದ್ಬಿಟ್ಟು. ನಾನು ಸ್ವಲ್ಪ ಇದು ಒಂದು ಲೈಟ್ ಗ್ರೀನ್ ಅನ್ನೋಕ್ ಹೋಗಲ್ಲ, ಅದು ಪೀಚ್ ಕಲರ್ ಅನ್ನೋಕ್ ಹೋಗಲ್ಲ, ಆ ಥರ ಚೂಸ್ ಮಾಡ್ಕೊಂಡು. ಮತ್ತೆ ಇದೊಂದು ಮರೂನ್ ಕಲರು, ಇದಕ್ಕೂ ಅಷ್ಟೇ 800 ಕೊಟ್ವಿ. ಇದ್ರ ಜುಮ್ಕನೂ ಅಷ್ಟೇ ಸೇಮ್ ಲಕ್ಷ್ಮಿ ಥರದ್ದೇ, ಬಟ್ ಒಂದು ಸ್ವಲ್ಪ ಡಿಸೈನ್ ಚೇಂಜ್ ಇದೆ ಆ ಜುಮ್ಕಾಗೂ ಈ ಜುಮ್ಕಾಗೂ. ನನ್ನ ಹತ್ರ ಇರೋ ಎಲ್ಲ ಸರಗಳದೂ ಜುಮ್ಕ ಇರೋದೇ ಲಕ್ಷ್ಮಿ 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 ಥರದ್ದೇ ಜುಮ್ಕ ಸಿಗುತ್ತೆ. ಇದ್ರದ್ದು ಅಷ್ಟೇ ಇಯರಿಂಗ್ಸು ಈ ಥರ ಇದೆ, ಈ ಥರ ಇಯರಿಂಗ್ಸ್ ಇದೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತಂದ್ಬಿಟ್ಟು. ಇದಕ್ಕೂ ಅಷ್ಟೇ 800 ಕೊಟ್ಟಿದ್ದು, ಪರ್ ಪೀಸ್ 800 800 ಕೊಟ್ಟಿದ್ದು. ಇದೇ ಥರ ನಾವು ಹೊರಗಡೆ ಬಂದು ಕೇಳಿದ್ವಿ ಅಂದರೆ ಬೇರೆ ಕಡೆ ಎಲ್ಲ ಹಾಕೊಂಡಿರ್ತಾರಲ್ಲ ಅವ್ರನ್ನೆಲ್ಲ ಕೇಳಿದ್ಕೆ ಅವರು 1200 ಹೇಳಿದ್ರು. ಇನ್ನು ಬಾರ್ಗಿಂಗ್ ಮಾಡಿದಿದ್ರೆ ಏನೋ 900 ಈ ಥರ ಬರ್ತಿದ್ರು ಅಂತ ಅನ್ಸುತ್ತೆ. ಹಾಗೆ ನನಗೆ ಲಕ್ಷ್ಮಿಗೆ ವರಮಹಾಲಕ್ಷ್ಮಿ ಕೂರಿಸ್ತೀವಲ್ಲ ನಮ್ಮ ಮನೇಲಿ, ಅದಕ್ಕೆ ಸರ ಬೇಕಾಯ್ತು. ಅದಕ್ಕೆ ಈ ಥರದೊಂದು ಸೆಟ್ಟು ಸರ ತೊಗೊಂಡು ಇದಕ್ಕೆ 400 ಏನೋ ಪೇ ಮಾಡಿದೆ ನಾನು. ಇದನ್ನೇ ಮತ್ತೆ ಹೊರಗಡೆ ಬಂದು ಕೇಳಿದೆ, ಆ ಹುಡುಗ 550 ಹೇಳ್ದ. ಮತ್ತು ಇನ್ನೊಂದು ಕಡೆ ಹೋಗಿ ಕೇಳಿದೆ, ಅವ್ರು 600 ಹೇಳಿದ್ರು. ಅವರು ಅದು ಹೋಲ್ಸೇಲ್ ಶಾಪಿಗೆ ಹೋಗಿದ್ವಲ್ಲ, ಅಲ್ಲಿ 400 ಸಿಕ್ತು. ಇದಕ್ಕೆ ಏನು ಸಪ್ರೇಟು ಡಾಬು ಗೀಬು ಆ ಥರ ಎಲ್ಲ ಏನಿಲ್ಲ, ಇದನ್ನೇ ಒಂದು ಪೀಸ್ ಸರ ಮಾಡ್ಕೋಬೋದು, ಮತ್ತು ಇದನ್ನ ಡಾಬ್ ಮಾಡ್ಕೋಬೋದು. ಇದೇನಾದ್ರು ಇದಕ್ಕೂ ಬೇಕಾದರೆ ನಾವು ಸ್ವಲ್ಪ ದೊಡ್ಡ ಕೂರಿಸಿದ್ರೆ ಇದನ್ನು ಕೂಡ ಡಾಬ್ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಈ ಥರ ಒಂದು ಸೆಟ್ಟಲ್ಲಿ ಇರಲಿ ಅಂತ ಅಂದ್ಬಿಟ್ಟು ತೊಗೊಂಡೆ. ಯಾಕಂದರೆ ನಾವು ಹಾಕೋ ಒಡವೆನೇ ದೇವ್ರಿಗೆ ಹಾಕೋದು ಬೇಡ ಅಂತ ಅದಕ್ಕೆ ಸಪ್ರೇಟ್ ತೆಗ್ದು ಇಟ್ಕೊಬಿಟ್ಟೆ ನಾನು. ಇನ್ನು ನೆಕ್ಸ್ಟ್ ಈ ಥರದೊಂದು ಬ್ಯಾಂಗಲ್ ತೊಗೊಂಡಿದ್ದೀನಿ. ಇದು 350 ಆಯಿತು. ಇದು ಬ್ಯಾಂಗಲ್ಲು ತುಂಬ ಕ್ಯೂಟಾಗಿದೆ, ಮ್ಯಾಟ್ ಫಿನಿಶಿಂಗ್ ಇದೆ, ವೆಯ್ಟ್ ಕೂಡ ಇದೆ. ಇದನ್ನ ಹೊರಗಡೆ ಬಂದು ಕೇಳಿದ್ಕೆ ಅವರು 500 ಹೇಳಿದ್ರು ನನಗೆ ಎರಡಕ್ಕೆ. ಆ ಹುಡುಗ ಎಷ್ಟು 350ಗೆ ಏನೋ ಕೊಟ್ಟು ಲಾಸ್ಟಿಗೆ ಒಂದು 50 ಇಟ್ಕೊಂಡೇ ಕೊಟ್ಟಿದ್ದು ಅವರಿಗೆ. 350 ಏನೋ ಕೊಟ್ಟೆ. ನನಗೇನೋ ಸಕ್ಕ ಚೆನ್ನಾಗಿದೆ ಅಂತ ಅನಿಸ್ತು. ಯಾವ್ದಾದ್ರು ಫಂಕ್ಷನ್ಗಳಿಗೆ ಇದಕ್ಕೆಲ್ಲ ಹಾಕೋಬೋದು. ಸಿಂಗಲ್ ಸಿಂಗಲ್ ಬ್ಯಾಂಗಲ್ ಹಾಕೊಂಡ್ರು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಷ್ಟೇ ಫ್ರೆಂಡ್ಸ್, ಜಾಸ್ತಿ ಏನು ಶಾಪಿಂಗ್ ಮಾಡೋಕ್ಕೆ ಹೋಗಲಿಲ್ಲ ಅಲ್ಲಿ. ಅಲ್ಲಿ ಆ್ಯಕ್ಚುಲಿ ಹೋಗಿದ್ದು ಉದ್ದೇಶನೇ ಒಂದು, ಅಲ್ಲಿ ಆಗಿದ್ದೇ ಒಂದು. ನಾವು ಅಂದ್ಕೊಂಡಿದ್ದೇನು ಅಲ್ಲಿ ಸಿಗಲಿಲ್ಲ ನಮಗೆ. ಇನ್ನೊಂದ್ಸಲ ಹೋಗಬೇಕು, ಸರ್ಚ್ ಮಾಡೋಕ್ಕೆ ಅಂತ ಇನ್ನೊಂದ್ಸಲ ಹೋಗಬೇಕು, ನೋಡಬೇಕು. ಮತ್ತು ನನ್ನ ತಮ್ಮ ಫ್ಯಾನ್ ಹೇಳಿದ್ನಲ್ಲ, ಅವನು ಹಾಕಿರೋ ಮ್ಯಾಪ್ನ ಹುಡಿಕೊಂಡು ಹೋದ್ರೆ ಯಾವುದೋ ಬೇರೆ ಬೇರೆ ಶಾಪ್ಸ್ ಎಲ್ಲ ತೋರಿಸಿತ್ತು. ಅಲ್ಲಿ ಹಾವೆಲ್ಸ್ ಅಂತ ಅದೊಂದೇ ಅಂಗಡಿ ಇರುತ್ತೆ ಅಂತ ಅಂದ್ಕೊಂಡ್ರೆ ಇಲ್ಲ, ಎಷ್ಟೊಂದು ಅಂಗಡಿ ಇದೆ ಹಾವೆಲ್ಸ್ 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 ಅಂತಲೇ ನನಗೆ ಕನ್ಫ್ಯೂಸ್ ಆಗೋಯ್ತು. ಮತ್ತು ಅವನು ಹೇಳಿದ್ದು ಸಿಗಲಿಲ್ಲ, ಅದಕ್ಕೆ ಬೇಡ ಇನ್ನೊಂದ್ಸಲ ತಂದರೆ ಆಯಿತು ಅಂತಂದ್ಬಿಟ್ಟು ಬಂದ್ಬಿಟ್ವೆ. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.